ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮಾರುಕಟ್ಟೆಯಲ್ಲಿ ಯಾವೊಂದು ತರಕಾರಿದು ಎಷ್ಟು ಬೆಲೆ ಇದೆ ಅಂತ ಒಂದೊಂದು ತಿಳಿಸ್ಕೊಡ್ತೇನೆ. ಒಂದು ಕ್ವಿಂಟಲ್ಗೆ ಎಷ್ಟು ಬೆಲೆ ಇದೆ, ಅದೇ ರೀತಿಯಾಗಿ ಒಂದು ಕಿಲೋಗೆ ಎಷ್ಟು ಬೆಲೆ ಇದೆ, ಪ್ರತಿಯೊಂದು ಮಾಹಿತಿ ಇರತ್ತೆ. ಎಲ್ಲ ಒಂದು ತರಕಾರಿ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ, ಒಂದೇ ತರಕಾರಿ ಅಲ್ಲ, ಪ್ರತಿಯೊಂದು ತರಕಾರಿ ಬಗ್ಗೆ ಇರತ್ತೆ. ಈರುಳ್ಳಿ ಆಗ್ಬೋದು, ಆಲೂಗಡ್ಡೆ, ಹುಣಸು, ಅದೇ ರೀತಿಯಾಗಿ ಎಲ್ಲ ಒಂದು ತರಕಾರಿ ಬಗ್ಗೆ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ತುಂಬಾ ಜನ ತಗೊಳಕ್ ಹೋಗ್ತಿರ್ತಾರೆ, ಇನ್ನು ಕೆಲವು ಜನ ಮಾರಾಟ ಮಾಡೋ ಸಲುವಾಗಿ ಬೆಲೆ ಗೊತ್ತಿರೋದಿಲ್ಲ, ಅಂತವ್ರಿಗೆ ಹೆಲ್ಪ್ ಆಗತ್ತೆ. ನೋಡಿ, ನೀವೇನಾದ್ರೂ ದಿನಾರು ನಿತ್ಯವಾಗಿ ತರಕಾರಿ ತಗೋತಾ ಇತ್ತಂದ್ರೆ ಅಥವಾ ನೀವೇನಾದ್ರೂ ಮಾರಾಟ ಮಾಡ್ತಾ ಇತ್ತಂದ್ರೆ, ರೈತರಿತ್ತಂದ್ರೆ ವಿಡಿಯೋ ಕೊನೆತನಕ ನೋಡಿ, ತರಕಾರಿ ಬೆಲೆ ನಿಮಗೆ ತುಂಬಾ ಹೆಲ್ಪ್ ಆಗತ್ತೆ. ವಿಡಿಯೋ ಕೊನೆತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಯಾವುದು ಏನು ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಸುಮಾರು ಎಲ್ಲದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿದೆ ನೋಡಿ, ನಿಮ್ಗೆ ಬ್ಲರ್ ಕಾಣಿಸ್ತಾ ಇರ್ಬೋದು, ಯಾಕಂದ್ರೆ ಕ್ಯಾಮ್ರಾ ನನ್ನ ಕಡೆ ಇದೆ. ಅಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ಈರುಳ್ಳಿ ರೇಟ್ ನೋಡಿ, ಇವತ್ತು ಮಾರುಕಟ್ಟೆಯಲ್ಲಿ ಎಷ್ಟು ದರ ಇದೆ ಅದನ್ನ ತಿಳಿಸ್ಕೊಡ್ತಾ ಇರೋದು. ಈರುಳ್ಳಿ ಬೆಲೆ ಎಷ್ಟಿದೆ ಅಂದ್ರೆ ಸುಮಾರು 200ರಿಂದ 3500 ತನಕ ಈರುಳ್ಳಿ ಬೆಲೆ ಇರತ್ತೆ. ಅದರಲ್ಲಿ ವಿವಿಧ ಒಂದು ಈರುಳ್ಳಿ ಇದಾವೆ, ಸಣ್ಣದು, ಅದೇ ರೀತಿಯ ದೊಡ್ಡದು, ಅದೇ ರೀತಿ ಜವಾರಿ, ಸರ್ಕಾರಿ, ಈ ರೀತಿ ಹಲವಾರು ಒಂದು ವಿಭಾಗ ಇರೋದ್ರಿಂದ ಅವುಗಳಿಗೆ ಸಂಬಂಧಪಟ್ಟಂತೆ ರೇಟ್ ಫಿಕ್ಸ್ ಮಾಡಿರ್ತಾರೆ. ಆಲೂಗಡ್ಡೆ 300ರಿಂದ 3000 ತನಕ ಆಲೂಗಡ್ಡೆ ರೇಟ್ ಇದೆ. ಅದೇ ರೀತಿಯಾಗಿ ಹುಣಸು ಅಂತೇಳಿ 500ರಿಂದ 2800 ತನಕ, ಬದನೆಕಾಯಿ 500ರಿಂದ 6000 ತನಕ, ಧನಿಯಾ ಅಂತೇಳಿ 11,000ದಿಂದ 13,000 ತನಕ, ಟೊಮೆಟೊ ದರ 200ರಿಂದ ನಿಮಗೆ 2000 ತನಕ ಸಿಗತ್ತೆ. ಅದೇ ರೀತಿಯಾಗಿ ಇಲ್ಲಿ ಹಾನಕಾಯಿ ಅಂತೇಳಿ ಹಾಗಲಕಾಯಿ ನೋಡಿ ಸ್ನೇಹಿತರೆ, 1200ರಿಂದ 4800 ತನಕ ರೇಟ್ ಇದೆ, ಅಂದರೆ ಬೆಲೆ ಇದೆ. ಇನ್ನು ಸೂರ್ಯಕಾಯಿ ಅಂತೇಳಿ 200ರಿಂದ 2500 ತನಕ ರೇಟ್ ಇದೆ. ಅದ್ರ ಬಳಿಕ ಇಲ್ಲಿ ಬೂದಿ ಕುಂಬಳಕಾಯಿ ಅಂತೇಳಿ ಇಲ್ಲಿ 1600 ತನಕ ರೇಟ್ ಇರತ್ತೆ ಇದರದು. ಅದೇ ರೀತಿಯಾಗಿ ಹಸಿರು ಮೆಣಸಿನಕಾಯಿ ನೋಡಿ, 1383ರಿಂದ 8000 ತನಕ ಇದರದ್ದು ಬೆಲೆ ಇರತ್ತೆ ಮಾರುಕಟ್ಟೆಯಲ್ಲಿ ಈಗ ಪ್ರಸ್ತುತ ಬೆಲೆ ಇಟ್ಟಿದ್ದಾರೆ. ದಪ್ಪ ಮೆಣಸಿನಕಾಯಿ ಅದರಲ್ಲಿ 2-3 ಮೆಣಸಿನಕಾಯಿ ಬರ್ತವೆ. ದಪ್ಪ ಮೆಣಸಿನಕಾಯಿ 1500ರಿಂದ ನಿಮಗೆ 6800 ತನಕ ಒಂದು ಬೆಲೆ ಇರತ್ತೆ. ಬಾಳೆಕಾಯಿ ನೋಡಿ ಸ್ನೇಹಿತರೆ, 800ರಿಂದ 800ರಿಂದ 2000 ಗಟ್ಟಲೆ ಒಂದು ಬೆಲೆ ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಹುರುಳಿಕಾಯಿ ಅಂತೇಳಿ 280 ರೂಪಾಯಿದಿಂದ ಸುಮಾರು 12,000 ತನಕ ಇದರದ್ದು ರೇಟ್ ಇರತ್ತೆ. ಹಸಿ ಸುಟ್ಟೆ ಅಂತೇಳಿ ಇದೆಲ್ಲರಿಗೂ ಚಾ ಮಾಡೋ ಸಮಯದಲ್ಲಿ ಏನಾದರೂ ಔಷಧಿ ಬೇಕಾಗತ್ತೆ, ಎಲ್ಲಾದ್ರೂ ಶುಂಠಿ ಬೇಕಾಗತ್ತೆ, 11ರಿಂದ 4500 ರೂಪಾಯಿ. ಅದ್ರ ಬಳಿಕ ಗೆಣಸು ಅಂತೇಳಿ 1000ದಿಂದ 4000 ರೂಪಾಯಿ. ಅದರ ಬದಲಿಗೆ ಇಲ್ಲಿ ಕ್ಯಾರೆಟ್ ಅಂತೇಳಿ 800ರಿಂದ 6000 ರೂಪಾಯಿ. ಎಲೆಕೋಸು ಅಂತೇಳಿ 200ರಿಂದ 2000 ಗಟ್ಟಲೆ. ಅದೇ ರೀತಿಯಾಗಿ ಬೆಂಡೆಕಾಯಿ ಅಂತೇಳಿ 1000ದಿಂದ 5000 ತನಕ ಇದ್ರದ್ದು ರೇಟ್ ಇಟ್ಟಿದ್ದಾರೆ. ಪಡವಲಕಾಯಿ ಅಂತೇಳಿ 1000ದಿಂದ 3500 ತನಕ ರೇಟ್ ಇರತ್ತೆ. ಅದರ ಬದಲಿಗೆ ಇಲ್ಲಿ ಬೂದಿ ಕುಂಬಳಕಾಯಿ ಅಂತೇಳಿ 800ರಿಂದ 1000. ಅದೇ ರೀತಿಯಾಗಿ ಸೌತೆಕಾಯಿ 400ರಿಂದ 400ರಿಂದ 2200 ರೂಪಾಯಿ. ಅದೇ ರೀತಿಯಾಗಿ ಹೀರೆಕಾಯಿ 300ರಿಂದ 5000 ಗಟ್ಟಲೆ. ಅದೇ ರೀತಿಯಾಗಿ ಇಲ್ಲಿ ಹಲವಾರು ಇನ್ನೂ ಇದಾವೆ ಸ್ನೇಹಿತರೆ. ಅದಕ್ಕೆ ಸಂಬಂಧಪಟ್ಟಂತೆ ಮೂಲಂಗಿ 600ರಿಂದ 3200 ತನಕ ಇದೆಲ್ಲ ರೇಟ್ ಆಗಿರತ್ತೆ. ಇವತ್ತು ಈ ಒಂದು ಮಾರುಕಟ್ಟೆಯಲ್ಲಿ ತರಕಾರಿ ಬೆಲೆ ಇಷ್ಟಿರತ್ತೆ. ಅಂದ್ರೆ ಇದು ಕ್ವಿಂಟಲ್ಗೆ ಸಂಬಂಧಪಟ್ಟಂತೆ ತಿಳಿಸ್ಕೊಟ್ಟಿದ್ದೇನೆ. ಇದು 200, 300, 500, 600, 800, 1000 ಇದೇನಿದೆಯಲ್ಲ ಕ್ವಿಂಟಲ್ಗೆ ಸಂಬಂಧಪಟ್ಟಂತೆ. ಕಿಲೋಕ್ಕೆ ತಗೋಕ್ ಹೋದ್ರೆ 30 ರೂಪಾಯಿನೋ, 10 ರೂಪಾಯಿನೋ, 20 ರೂಪಾಯಿನೋ, 50 ರೂಪಾಯಿನೋ ಆ ಒಂದು ಮಾರುಕಟ್ಟೆಯಲ್ಲಿ ಅವ್ರು ಈಗ ಗುತ್ತಿಗೆದಾರರು ತಗೊಂಡಿರ್ತಾರಲ್ಲ, ಆ ಒಂದು ದಲ್ಲಾಳಿಗಳು ಅವ್ರು ಜಾಸ್ತಿ ರೇಟಿಗೆ ಮಾರಾಟ ಮಾಡ್ತಾರೆ. ಅದೇ ಒಂದು ರೈತರು ಡೈರೆಕ್ಟ್ ಆಗಿ ಮಾರಾಟ ಮಾಡ್ತಿದ್ರೆ ಅವರು ಕಡಿಮೆ ದರದಲ್ಲಿ ಮಾರಾಟ ಮಾಡ್ತಾರೆ. ಯಾಕಂದ್ರೆ ಅವ್ರ ರೈತರಿಗೆ ದರನೇ ಗೊತ್ತಿರೋದಿಲ್ಲ. ಆದರೆ ರೈತರ ಹತ್ರ ತಗೋಕ್ ಹೋದ್ರೆ ಈ ಒಂದು ಕಸ್ಟಮರ್ಗಳು ಇಷ್ಟಕ್ಕೆ ಕೊಡಿ ಅಷ್ಟಕ್ಕೆ ಕೊಡಿ ಅಂತೇಳಿ ಬೇಡ್ತಾರೆ. ಯಾಕಂದ್ರೆ ಆ ಒಂದು ಬೆಳೆದಂತ ರೈತರಿಗೆ ಗೊತ್ತು ಆ ಒಂದು ತರಕಾರಿ ಬೆಲೆ ಎಷ್ಟು ಕಷ್ಟ, ಸಾರಿ ತರಕಾರಿ ಎಷ್ಟು ಕಷ್ಟಪಟ್ಟು ಬೆಳಿಬೇಕಂತೇಳಿ. ಅದ್ರ ತಗೋರು 10 ರೂಪಾಯಿ ಕೊಡಿ, 5 ರೂಪಾಯಿ ಕೊಡಿ, 10 ರೂಪಾಯಿ ಕಡಿಮೆ ಮಾಡಿ ಈ ರೀತಿಯಾಗಿ ಅಂತೀರ. ನೋಡಿ, ನೀವು ತಿನ್ನುವಂತ ಅನ್ನ ಆಗಿರತ್ತೆ, ಅದಕ್ಕೆ ರೇಟ ದಯವಿಟ್ಟು ಅಷ್ಟು ಕಡಿಮೆ ಮಾಡಿ ಇಷ್ಟು ಕಡಿಮೆ ಮಾಡಿ ಅಂತ ಕೇಳಕ್ ಹೋಗ್ಬೇಡಿ. ಆ ಪಾಪ ಒಂದು ರೈತರಿಗೆ ಉಳಿದೇ 1 ರೂಪಾಯಿನೋ ಅಥವಾ 2 ರೂಪಾಯಿನೋ ಅಷ್ಟತ್ರಲ್ಲೇನೆ ಹೊಟ್ಟೆ ತುಂಬ್ಕೋಬೇಕು ಆ ಒಂದು ರೈತ. ಆದಷ್ಟು ಅದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ನೀವಂತೂ ಸಾವುಕಾರ ಮಂದಿ ಇರ್ತೀರಿ, ಕಸ್ಟಮರ್ಗಳು ಅವ್ರ ಹತ್ರ ಹೋಗಿ ತಗೋತೀರ. ಇದಕ್ಕಿಂತ ಜಾಸ್ತಿ ರೇಟ್ ಇರ್ಬೋದು, ಆದ್ರೆ ಇದು ದಳ್ಳಾಳಿ ಹತ್ರ ಇರ್ಬೋದು, ಅದೇ ರೀತಿಯಾಗಿ ಈ ಒಂದು ರೈತರ ಹತ್ರ ಇರ್ಬೋದು. ಒಟ್ಟಾರೆ ಸರಿಯಾಗಿ ಒಳ್ಳೆ ರೀತಿಯಲ್ಲಿ ತಗೊಳ್ಳಿ. ಅದೇ ರೀತಿಯಾಗಿ ಇದು ಇವತ್ತೊಂದು ಮಾರುಕಟ್ಟೆಯಲ್ಲಿರುವಂಥ ದರ. ನಾಳೆ ನಿಮಗೆ ಮತ್ತು ಹೊಸ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ. ನಾಳೆ ದರ ಎಷ್ಟಿದೆ, ಯಾವುದಕ್ಕೆ ಎಷ್ಟಿದೆ, ಯಾವೊಂದು ತರಕಾರಿ ಯಾವೊಂದು ಧಾನ್ಯಕ್ಕೆ ಎಷ್ಟಿದೆ ಅಂತ ಒಂದೊಂದು ತಿಳಿಸ್ಕೊಡ್ತೇನೆ.